ಕೊಡು ಮಗ, ದುಡ್ಡು ಕೊಡು. ಇಲ್ಲಿ ನೋಡಿ ಮಕ್ಕಳೇ,
ಎಲ್ಲದಕ್ಕೂ ಅಳೋದು ನಮ್ಮನೆ rowdy.
Hi guys, welcome back to my channel. ಇವತ್ತಿನ ವಿಡಿಯೋನ ಶುರು ಮಾಡಿದ್ದೀನಿ. ಹಾಗೆ ಇವತ್ತು ನಾವು ಏರ್ ಶೋ ನೋಡಲಿಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ನಾವು ಬೇಗ ಬೇಗ ಊಟ ಎಲ್ಲ ಮಾಡಿ ಮತ್ತೆ ನಾವು ಏರ್ ಶೋ ನೋಡಲಿಕ್ಕೆ ಹೊರಟ್ವಿ. ಎಂತ ಅಂತ ಹೇಳಿದರೆ, ನಾನು ಮೈಸೂರಿಗೆ ಬಂದಮೇಲೆ ಎಲ್ಲಿಗೆಲ್ಲ ಹೋಗಿದ್ದೀನಿ ಅದನ್ನು ವಿಡಿಯೋಸ್ ಮಾಡಿ ಹಾಕ್ತಾ ಇದ್ದೀನಿ. ಡೈಲಿ ಹಾಕೋಕ್ಕಾಗಿಲ್ಲ ಅಂದ್ರೂ ಒನ್ ಡೇ ಬಿಟ್ಟಾದರೂ ಹಾಕ್ತಾ ಇದ್ದೀನಿ. ನೀವು ಅದಕ್ಕೆ ಅಷ್ಟೇ ಸಪೋರ್ಟ್ ಮಾಡಬೇಕು. ಯಾಕಂದರೆ ವಿಡಿಯೋ ಲೈಕ್ ಮಾಡಿ, ವಿಡಿಯೋ ಯಾರೇ ನೋಡಿರ್ತೀರ ಅಟ್ಲೀಸ್ಟ್ ಒಂದು ಕಮೆಂಟ್ ಮಾಡಿ ವಿಡಿಯೋ. ಯಾಕಂದರೆ ನಾವು ಹೊರಗಡೆ ಹೋಗಿ ವಿಡಿಯೋ ಮಾಡ್ತೀನಿ ಅಂದರೆ ಅಷ್ಟು ಈಸಿ ಅಲ್ಲ. ಅಂದರೆ ನಮ್ಮ ಬೇರೆಲ್ಲ ನಾವು ಖುಷಿಯಾಗಿರೋದನ್ನು ಬಿಟ್ಟು ವಿಡಿಯೋ ಕಡೆನೂ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ವಿಡಿಯೋ ಮಾಡಿ ಎಡಿಟಿಂಗ್ ಮಾಡಿ ಹಾಕೋದು not A easy. But ಮಾಡಿದ್ದೀನಿ ನಾನು, ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. I hope ನಿಮಗೆಲ್ಲ ಇಷ್ಟ ಆಗ್ಬೋದು ಅಂದ್ಕೊತೀನಿ. ತುಂಬ ಜನ ವೀಡಿಯೋಸ್ ನೋಡಿರ್ತೀರ, ಅಟ್ಲೀಸ್ಟ್ ಒಂದು ಲೈಕು ಮಾಡಲ್ಲ, ಕಮೆಂಟ್ ಮಾಡಿ, ಏನಾದರೂ ವಿಡಿಯೋ ಬಗ್ಗೆ ಏನಾದರೂ ಹೇಳಿ, ನನಗೆ ತುಂಬ ಖುಷಿ ಆಗುತ್ತೆ. ನಿಮ್ಮ ಸಪೋರ್ಟ್ ಅನ್ನೋದು ತುಂಬ ಮುಖ್ಯ. ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ಏನೂ ಮಾಡೋಕ್ಕೆ ಆಗಲ್ಲ. ಮತ್ತೆ ಅಂತ ಹೇಳಿದರೆ, ಇವಾಗ ನಾವು ಹೊರಟಿದ್ವಿ, ಭಾವ ಬಂದಿಲ್ಲ. ನಮಗೆ ಏರ್ ಶೋ ಡೈಲಿ ಎಲ್ಲಾದರೂ ಟಿಕೆಟ್ ಎಲ್ಲ ಸಿಗ್ತಾಯಿತ್ತು. ನಾನು ಯಾವತ್ತೂ ನೋಡಿರಲಿಲ್ಲ. ಫಸ್ಟ್ ಟೈಮ್ ಇವತ್ತು ಹೋಗ್ತಾ ಇರೋದು, ಎಕ್ಸ್ಪೀರಿಯೆನ್ಸ್ ಮಾಡುವ ಅಂತ ಹೇಳಿ, ನೋಡುವ ಯಾವ ಥರ ಉಂಟಂತೇಳಿ. ನಾನು ಯಾವುದೇ ಒಂದು ಅಪಾರ್ಚುನಿಟಿ ನೋಡೋದಾಗಲಿ ಎಲ್ಲಿಗೆ ಹೋಗೋದಾಗಲಿ ಸಿಕ್ಕರೆ ಬಿಡಲ್ಲ, ಅದನ್ನು ನೋಡಲೇಬೇಕು ನನಗೆ. ಸೊ ಎಷ್ಟೋ ಜನ ಟಿಕೆಟ್ ಎಲ್ಲ ಸಿಗದೆ ಹೋಗೋಕ್ಕಾಗದೆ ಹೊರಗಡೆನೇ ನಿಂತ್ಕೊಂಡಿರ್ತಾರೆ. ಅಂಥದ್ರಲ್ಲಿ ನಮಗೆ ಟಿಕೆಟ್ ಸಿಕ್ಕಿದೆ, ಫೈನಲಿ ಹೋಗುವಂತ ಡಿಸೈಡ್ ಮಾಡಿ ಹೊರಟಿದ್ವಿ. ರಿಕ್ಷಾದಲ್ಲಿ ಇಲ್ಲೊಂದು ಪ್ರಾಬ್ಲಮ್ ಎಂತ ಅಂದರೆ, ಮೈಸೂರಲ್ಲಿ ಇಲ್ಲಿ ಓಲಾ ಎಲ್ಲ ಸಿಗುತ್ತೆ, ಈ ಟೈಮಲ್ಲಂತೂ ಅವರೆಲ್ಲ ಆಫ್ ಮಾಡ್ಕೊಳ್ತಾರೆ, ಸಿಗಲ್ಲ. ಮತ್ತು ಡಬ್ಬಲ್ ತ್ರಿಬ್ಬಲ್ ಎರ್ರಾ ಬಿರ್ರಿ ರೇಟ್ ಹೇಳ್ತಾರೆ, ಅದೊಂದು ಮೈಸೂರಲ್ಲಿ. ಮತ್ತು ಇಲ್ಲಿ ಮೀಟರೆಲ್ಲ ಹಾಕೋದಿಲ್ಲ, ಅವ್ರು ಹೇಳಿದ್ದೇ ರೇಟು.
Back back go back.
B B ಎಲ್ಲ ಎಲ್ಲ
Appu ಈ ಕಡೆ ತಿರುಗು, ಅಪ್ಪು ಈ ಕಡೆ ತಿರುಗು.
ಹಾ, ಅರ್ಶಿನದು. ಆ ಆ ನನಗೆ ಫಸ್ಟಿಗೆ ಈಗ
ಮತ್ತೆ ಚೇಂಜ್ ಆಗು. ಅಪ್ಪು, ನಾವ್ ಎಲ್ಲಿಗೆ ಬಂದಿರಿ? ಮಕ್ಕಳ ಅವಸ್ಥೆ ನೋಡಿ, ಬಂದು ಇಲ್ಲಿ ಕೂತಿತ್ತು.
ನಾವು ಹೆಲಿಕಾಪ್ಟರ್ ನೋಡಕ್ ಹೋದ್ವಿ. ಎಲ್ಲೋಗಿ ತಿರ್ಕೊಂಡು ಅಲ್ಲೋಗಿ ಇಲ್ಲೋಗಿ ಸುತ್ತಾಕೊಂಡು ಇಲ್ಲೋಗಿ ಅಲ್ಲೋಗಿ ಅಂತೂ ನಂಗೆ ಸಾಕಾಯ್ತು. ಈಗ ನೋಡಿ ಕಪ್ಪೆ ತರ ಕೂತ್ಕೊಂಡಿದೀವಿ. ಈಗ ಮಲ್ಲಿಕನ್ ಕೇಳಿ. ಈಗ ನಾವು ನೋಡಕ್ ಬಂದಿರೋದು ಆನೆ. ನಾವು ಹೋಗಿ ಹೋಗಿ ಎಲ್ಗೋ ಬಂದ್ ಹೋಗಿ ಹೋಗಿ ಪೊಲೀಸ್ ಕೇಳ್ರು ಆನೆ ನೋಡ್ತೀರಾ ಅಂತ. ಹ್ಞೂ ಅಂದ್ವಿ. ಈಗ ಆನೆ ನೋಡಕ್ ಬಂದಿದೀವಿ. ಏನನ್ನದು ಈ ಮಲ್ಲಿಕಾಗೆ ಒಂದ್ ಬಿಡ್ಬೇಕು ಇಲ್ಲ ಅವಳವೆ ನೋಡಿ ಮಲ್ಲಿಕಾ.
ಆನೆ ಬಂದ್
ಹ್ಮ್ ಅಂದ್ರೆ ಆನೆ ಯಾವ ಆನೆ ಅದು?
ಅದೇ ಹೊತ್ಕೊಂಡಿತ್ತಲ್ಲ, ಅದೇನು?
ಅದಲ್ಲ, ಅದ ಬೇರೆ, ಮನೆ ಬೇರೆ.
ಅಕ್ಕ ಇಲ್ಲಿ ಅಂತ
ಎಲ್ಲ ಕಡೆ ಲೈಟ್ ಹಾಕೇ ಇಲ್ಲ ಅಲ್ಲ?
ಇಲ್ಲಿ ಡಾಟ್ ಡಾಟ್.
ಎಷ್ಟು ಗಂಟೆ? ಏಳುವರೆ ಮೇಲೆ.
ಅಲ್ಲೇ ಇದ್ರಲ್ಲೇ.
ಅಲ್ಲಿಂದ ಬಂದು ನಾವು ಭಾವನ ಐಸ್ ಕ್ರೀಮ್ ಪಾರ್ಲರಿಗೆ ಹೋಗಿ ಐಸ್ ಕ್ರೀಮ್ ತಿಂದ್ಕೊಂಡು ಬಂದ್ವಿ. ಇಲ್ಲಿ ಐಸ್ ಕ್ರೀಮ್ ಅಂತೂ ಸಖತ್ತಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ.
ನಮ್ಗೆ ಬೇಕೇ ಬೇಕು ಚಾಕ್ಲೇಟ್ ಬೇಕು ಬೇಕೇ
ಇವತ್ತಿನ ಎಡಿಟಿಂಗ್ ಮಾಡ್ಬೇಕು. ಈಗ ಸಂಡೇ ಸ್ಪೆಷಲ್ ಮಟನ್ ತರಕ್ ಹೋಗ್ತಾ ಇದ್ದೀವಿ ಅಲ್ಲ ಮಗ? ಹೋಗುವಾ? ಅಯ್ಯೋ, ಎಲ್ಲದಕ್ಕೂ ಅಳದ್ ಮಾರೆ, ಎಂತ ಹುಡುಗಿಯ. ಎಲ್ಲದಕ್ಕೂ ಅಳ್ತಾಳೆ, ಸಣ್ಣ ಸಣ್ಣ ವಿಷಯಕ್ಕೂ ಅಳ್ತಾಳೆ. ಎಂತ ಮಾಡ್ತಿದ್ಯಾ? ಗಾಳಿ ಗಾಳಿ ಬೀಸ್ತಾ ಇದೆ ಅಷ್ಟಿಷ್ಟಲ್ಲ.
ಗಾಳಿ.
ಮಟನ್ ಮಟನ್ ಯಾ ಗಡಿಬಿಡಿ ಮಾಡೋಕ
ನೀ ಬರೀ ವಿಡಿಯೋ ಮಾಡಿ ಸಾಕು.
ಆಯ್ತು. ನೀವು ಓಡೋಕಿಲ್ಲ, ಆರ್ಡರ್ ಮಾಡೋದಿಲ್ಲ.
ನಾವು ಬರೋ ಸಾಕು ಮಾಡಿ ಅಲ್ಲ.
ಕೊಡು ಮಗ, ದುಡ್ಡು ಕೊಡು. ಅಪ್ಪು, ಇದಕ್ಕೇನಂತಾರೆ, ಅದಕ್ಕೇನಂತಾರೆ? ಇದ್ರಲ್ಲಿ ಎರಡಕ್ಕೂ ಹೆಸರು ಹೇಳಿ. ಅದನ್ನ ತಗೊಂಡಿದ್ದೀರಲ್ಲ, ಏನದು?
ಕೊತ್ತಂಬರಿ ಸೊಪ್ಪು, ಪುದೀನ, ಕೊತ್ತಂಬರಿ ಸೊಪ್ಪು.
ನಮ್ದೇನು ಅಬ್ಜೆಕ್ಷನ್ ಇರಲ್ಲ. Objection party, objection overruled overruled ಅಂತ ನಾವ್ ಹೆಂಗ್ ಮಾಡ್ರು ತಿಂತೀವಿ.
ಚೆನ್ನಾಗಾಗುತ್ತೆ, ಹೆಂಗ್ ಮಾಡ್ರಿ ಚೆನ್ನಾಗಾಗುತ್ತೆ. ಮಟನ್ ಸಾರು, ಮಟನ್ ಗ್ರೀನ್ ಮಸಾಲ
ಕಾಳು ಮೆಣಸಲ್ಲಿ
ನೋಡಿ ಎಂತ ಚಂದ. ಸ್ವಲ್ಪ ಕಾಳು ಮೆಣಸು, ತುಂಬಾ ಖಾರ ಮಾಡಬೇಡ, ಮಕ್ಕಳು ಮುಟ್ಟದೇ ಇಲ್ಲ. ಆಮೇಲೆ ಶುಂಠಿ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಮತ್ತೆ ಬೆಳ್ಳುಳ್ಳಿಯನ್ನು ಜಜ್ಜಿಕೊಂಡು ಹಾಕಿದ್ದಾರೆ. ಇವಾಗ ಮಿಕ್ಸ್ ಮಾಡುತ್ತಿದ್ದಾರೆ. ಹೊರಗಡೆಯಿಂದ ಬಿರುಗಾಳಿ ಬೀಸುತ್ತಿದೆ. ಇವಾಗ ಗಮ್ ಅಂತ ಸ್ಮೆಲ್ ಬರ್ತಾ ಇದೆ, ಮೂಗಿಗೆ ಬಡಿಯುತ್ತಿದೆ ಸ್ಮೆಲ್.
ಧೂಳ್ ಬತ್ತು.
ಈಗ ಫ್ರೆಶ್ ಆಗಿರುವಂತಹ ಕೊತ್ತಂಬರಿ ಸೊಪ್ಪು ಹಾಗೂ ಪುದೀನಾ ಸೊಪ್ಪುಗಳನ್ನು ಹಾಕುತ್ತಿದ್ದಾರೆ. ಫ್ರೆಶ್ ಆಗಿ ತಂದದ್ದು, ಇವಾಗ ತಂದಿದ್ದು ಈಗ ಹಾಕುವುದು. ಈಗ ಒಂದು ಈರುಳ್ಳಿಯನ್ನು ಹಾಕುತ್ತಿದ್ದಾರೆ. ಇದಕ್ಕೆ ಒಂದು ಸ್ವಲ್ಪ ಗೋಡ ಹಾಕಿಬಿಡಿ, ಗ್ರೇವಿ ದಪ್ಪ ಬರ್ತದೆ, ತಿಕ್ಕಾಗಿ.
ಗೋಡಂಬಿ ಹಾಕಲ್ಲ, ಪುಟಾಣಿ ಹಾಕಲ್ಲ.
ಪುಟಾಣಿ ಕೂಡ ಹಾಕಿ, ಒಂದು ಎರಡು ಪೀಸ್ ಗೋಡಂಬಿ ಕೂಡ ಹಾಕಿ, ರಿಚ್ ಆಗ್ತದೆ. ಸೊಪ್ಪು
ಎಂತ ಬೇಡ,
ಹೇಳ.
ಎಂತ ಬೇಡ, ಎಂತ ಬೇಡ.
ಅರಡ
ನಾ ಗೋಡಂಬಿ ಯಾವ್ದ್ರೊಳಗೆ ಹಾಕಿ ಇಟ್ಟಿದ್ದೆ ಕಾಣ್ತಿದ್ದೆ ಹೇಳು.
ಆ ಆ ಗೋಡಂಬಿಗೆ ಒಂದು ಅಂತ್ಯಕಾಲ ಬೈಂತ ಮಕ್ಕಳ.
ಹೇಳ್ತೀನಿ ಮಾಡ್ಕೊಂಡಲ್ಲ
ಏಯ್ ಏಯ್ ಏಯ್,
ಎಲ್ಲಿ?
ಕಡಲೆ
ಗೋಡಂಬಿನ ಹಾಳು ಮಾಡಬೇಡ,
ಅಯ್ಯೋ ರಾಮ, ಲೇಟ್ ಆಗ್ತೈತ ಸುಮ್ಮನೆ ಬೆಳಗ್ಗೆ
ಬನ್ನಿ ಮಕ್ಕಳ.
ಯಾವ್ದು ಮತ್ತೆ?
ಹುಳಿ ಎಂಡಾದ್ರೂ
ಇಕ್ತ
ಹಾಗೆ ತಿನ್ನಿ, ಹಾಗೆ ತಿನ್ನಿ, ಹಾಗೆ ಹಾಗೆ ತಿನ್ನಿ.
ಮಟನೆ ಮಟನ್. ಕೆಲವರೆಲ್ಲ ಮಸ್ತ್ ಮಸ್ತ್ ಜನ ಇದ್ದಾರೆಲ್ಲ, ಎಷ್ಟಪ್ಪ ತಗೋದು.
ಅಷ್ಟೇ. ಅರ್ಧ ಕೆ ಜಿ ಒಂದು ಕೆ ಜಿ ತಗೊಂಡು ತೆಳ್ಳ ಮಾಡಿ ಖಾರ ಕಟ್ಟಾಕಿ ಇಲ್ಲೆಲ್ಲ.
ಹ್ಮ್ ತೆಳ್ಳಗೆ ಮಾಡಿ ಮುದ್ದೆಗೆ ಮತ್ತೆ ಒಂದೊಂದು ಕೆ ಜಿ ತಗೊಂಡು ಹೋಗ್ತಾರೆ ಮಟನ್ ಸ್ಯಾರಿ.
ಫೈನಲಿ ರಾಗಿ ಮುದ್ದೆ ಹಾಗೆ ಮಟನ್ ಸಾರು ಊಟ ಎಲ್ಲ ಮಾಡಿಕೊಂಡು ನಾವು ಸೀದಾ ಇವಾಗ ಪಾರ್ಕಿಗೆ ಹೊರಟಿದ್ದೀವಿ. ಇವತ್ತು ಹೋಗೋದಾದರೆ ಏರ್ ಶೋ ಎಲ್ಲ ಇತ್ತು, ಟಾರ್ಚ್ ಶೋ ಸುಮಾರೆಲ್ಲ ಉಂಟು. ಇವತ್ತು ಬೇಡ, ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತೇಳಿ ಇಲ್ಲೇ ಪಾರ್ಕಿಗೆ ಹೋಗಿ ಬರೋಣ ಅಂತ ಹೇಳಿ ಹೊರಟ್ವಿ.
ಸಿಗ್ತಾ ಬಿಡ್ತೀಯ
ಇಕ್ತ ಬಿಡ, ಇಕ್ತ ಕೈ ಎಳಿಬೇಡ ಬಿಡ. ದೋಸ್ತಿ ಕಟ್,
ಬಂಗಾರಿ ಕುರಿ.
ದೋಸ್ತಿ ಕಟ್ ಮಾಡಿದ್ದಾರೆ. ಏಯ್ ಟಚ್ ಮಾಡ್ಬಾರ್ದು.
ಹೂವೆಲ್ಲ ಕಣ, ಹೂ ಮುಟ್ಬೇಡಿ ಮಗ, ಹೂ ಮುಟ್ರೆ ಬೈತಾರ.
ಪ್ರಾಗ್ಯ ಜಗಳ ಮಾಡ್ಕೊಂಡು ಇಕ್ತ ಜಗಳ ಮಾಡ್ಕೊಂಡು ಹೋಗಿದ್ದಾಳೆ ಅಲ್ಲ ಅಪ್ಪು? ಇದ್ರಲ್ಲಿ ನೋಡಿ ಹೆಂಗೆ ದೂರದಿಂದ ಕೂಡ ಮಾಡ್ಬೋದು, ನೀಟಾಗಿ ಬರುತ್ತೆ.
ಹೂ ಮುಟ್ಬೇಡ, ಹೂ ಮುಟ್ಬೇಡ ನಡಿ ಹೇಳು.
ಹೂ ಮುಟ್ಬೇಡ.
ಹಾ ಹೂ ಮುಟ್ಬೇಡ.
ಅವೆಲ್ಲ ಸಿಂಧೂರ ಹಾಕ ಬಂದ್ ನೋಡಿ ಆ ಹೆಂಗಸ್ರೆಲ್ಲ ಕುಂಕುಮ ಹಾಕೊಂತ.
ಹಾ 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 ಅವೆಲ್ಲ ಇದು ಹಿಂಗೆ.
ಅದು ಯಾವ ಕಲರ್ ಮಾರೆ, ಡಾರ್ಕ್
ಹ್ಮ್ ಹ್ಮ್ ಲಿಪ್ಟಿಕ್ ಡಾರ್ಕ್ ಲಿಪ್ಟಿಕ್ ಹಾಕ.
ಮೆಡ್ಕಾಣಿಗಳಲ್ಲಿ ಕಣ ಜೋರು ಕೆಮ್ಮ. ಯಪ್ಪಪ್ಪ ಅಲ್ಲಿ ಕಣ ಓಡ್ಬಕ್ಕ
ನಿಧಾನ, ಏಯ್ ನಿಧಾನ ಬರ.
ಎಂತ ಅಂತಿಲ್ಲ, ಒಳ್ಳೆ ಕಳ್ರಿ
ಏ ಬಿದ್ರೆ ಹಲ್ಲು ಒಂದು ಉದ್ರಿ ಹೊತ್ತು. ನಿಧಾನ ಬಾ ಸ್ವಲ್ಪ.
ಓಡ್ಬೋದಂತಕ್ಕೆ ಆ ತರ ಓಡುದಪ್ಪ.
ಹಾ
ಏನೋ ಯಾರೋ ಕಳ್ಳರು ಓಡ್ಸ್ಕೊ ಬಂದಿರ್ತಾರೆ. Go to washroom. ನಿಮ್ ಮನೆಯಿಂದ ಬರುವಾಗ ಏನ್ ಹೇಳಿದ್ದು? ವಾಶ್ರೂಮ್ಗೆಲ್ಲ ಹೋಗಿ ಮುಗಿಸ್ಕೊಂಡ್ ಬನ್ನಿ ಅಂತ ಹೇಳಿಲ್ವಾ ನಿಮ್ಗೆ?
ಇಲ್ಲ ಸೈಡಾಗೆಲ್ಲಾರು ಹಾಸಿ ಬಿಡು.
ಆ ಮುಗಿಸ್ಕೊ ಬನ್ನಿ ಅಂತ ಹೇಳಿಲ್ವಾ?
ಮಕ್ಕಳಿಗೆ ಗಡಿಯಲ್ಲ, ಇಲ್ಲೆಲ್ಲ ಸೈಡಾಗಾರ ಹಾಸಿ ಬಿಡು.
ಇಲ್ಲಿ ವಾಶ್ರೂಮ್ ಇಲ್ವಾ?
ಬೇಗ ಮಾ,
ಹಸ್ರು ಬಿತ್ತು ಐದು ರೂಪಾಯಿ ಕೊಟ್ಟು,
ಐದು ರೂಪಾಯಿ ಅಷ್ಟೆ.
ಇಲ್ಲೇ ಮಾಡ್ರೆ ಬೈತಿಲ್ಲ,
ಒಬ್ಬೊಬ್ರಿಗೆ ಐದು ರೂಪಾಯಿ ಕೊಟ್ಟು.
ಇಲ್ಲೇ ಮಾಡ್ರೆ ಬೈತಿಲ್ಲ ಮಕ್ಳ.
ಎಲ್ಲ ಸೈಡಾಗೆಲ್ಲ ಮಾಡು. ಕುತ್ಕೋ ಕುತ್ಕೋ
ಹಿಂದೆ ಕೂಕ ಬಿಡು ಬಾಗಿ.
ಕುತ್ಕೋ.
ಅಲ್ಲಿ ಬರ್ತಿದ್ರೆ ಯಾರು.
ಬಾಯಿಲ್ಲ ಸಿಟ್ಟು ಮಾಡ್ಕೊಂಬಲ್ಲ.
ಎಷ್ಟು ಚಂದ ಕಾಣ್ತಿತ್ತು ಗೊತ್ತಾ? ಹ್ಮ್ ಹೋಗೋಣ ಬಾ.
ಚಳಿಯಾಗಿ ಪಪ್ಪ ಈಗ ಡ್ಯೂಟಿಗೆ ಹೋಗ್ತಾರೆ, ಬೇಗ ಬಂದಾರಲ್ಲ ಬೀಗ ಹಾಕಿ.
ಚಳಿ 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 ಆಗ್ತಾ ಇದೆ, ಫುಲ್ಲು ಗಾಳಿ ಬೀಸ್ತಾ ಇದೆ,
ನಾಳೆ ಬಪ್ಪ.
ಏ ಹೋಗ್ರಿ ನೀವೇ, ನೀವ್ ಬೇಕಾದ್ರೆ ಹೋಗಿ.
ಇರಕ್ ಆಗ್ತಾ ಇಲ್ಲ. ಸೀದಾ ಮನೆ.
ಪಪ್ಪ ಬೀಗ ಹಾಕಿ ಬಂದಿರ್ತಲ್ಲ, ಪಪ್ಪ ಬೇತಾರೆ ಡ್ಯೂಟಿಗೆ ಹೋಗ್ಬೇಕು. ಅದಕ್ಕೆ ನನ್ನ ಮಗಳು ಅರ್ಥ ಮಾಡ್ಕೊಂತಾಳೆ, ಹೇಳಿದ್ರೆ ಬರ್ತಾಳೆ ಪಾಪ.
ಈಗ ಪಪ್ಪನ್ ಸುದ್ದಿ ಹೇಳಿದ್ ಕೂಡ ಹೊಡ್ತಾಳ ನೋಡೀಗ ಅಲ್ಲ.
ಅರ್ಥ ಮಾಡ್ಕೊಂತ ಬಿಗ್ ಬಾಸ್
ಸಿಕ್ಸ್ ಓ ಕ್ಲಾಕಿಗೆ ಬಿಗ್ ಬಾಸ್ ಶುರು ಆಗುತ್ತೆ, ಹೋಗೋಣ ಬಾ.
ಅಮ್ಮ
ಏ ಶೀ ಮಂಡೆ ಅಲ್ಲ, ಸೋಲಾರ್ ಅದು.
ಬಾಗಿ ನೋಡಿ
ಹಂಗೆ ಪ್ರಾಗ್ಯ
ಚೆನ್ನಾಗಿದೆ. ನನಗೂ
ಅಲ್ಲ ಮಗು ಬಂತು.
ಬಾಗಿ ಬಾಗಿ ನಾವಿನ್ನೂ ಸ್ನಾನ ಮಾಡ್ಲ.
ಎಲ್ಲರಿಗೂ ಹೇಳಿ, ಇನ್ನು ಸ್ನಾನ ಮಾಡಿಲ್ಲ, ಇನ್ನು ಸ್ನಾನ ಮಾಡಿಲ್ಲ, ಗಬ್ಬು ನಾತಗಳು ಅಂತ. ಆ ಮಗು ಇವ್ರನ್ನ ಕಣ್ಕ ನಗಾಡ್ತಿ.
ಈ ಬೆಳೆಸಿದಲೇ ಇದು ಬಿದ್ದೈತಲ್ಲ, ಕೊಡಿಲ್ಲ ನಾನು ಹಿಡ್ಕೊಂಡು.
ಇಲ್ಲಿ ಕೊಡು ಮಗು. ಎಲ್ಲಿ ರೌಡಿ ರಂಗ ಮಾರೆ, ಎಲ್ಲದಕ್ಕೂ ಜ ಅಪ್ಪ ನನ್ ತಲೆನೇ ಹೊಡ್ಕೊಂಡೋಯ್ತು ಜಗಳ ಗಂಟಿ.
ಅಮ್ಮ ಎಲ್ಬಿಟ್ಟಿದೆ ಅಲ್ಲಿ ಪಾಪ ಬೈತಾಳ, ಅದು ಕರೆಕ್ಟ್.
ಈಗ ಮೈಯೆಲ್ಲ ಡ್ರೈ ಡ್ರೈ ಆಯ್ತು, ಸ್ಕಿನ್
ಹೆಣ್ಣಿಗೆ ಹೆದರಿಕೆ ಐತಂತ ನನ್ ಬೆನ್ನಟ್ಟೆ ಹೊಡ್ಬಿಟ್ಟು
ಸ್ಕಿನ್ ಎಲ್ಲ ಡ್ರೈ ಡ್ರೈ ಆಗಿದೆ,
ಇಲ್ಲೆಲ್ಲ ಹೊಡಿ.
ಕಾಲೆಲ್ಲ ಒಡೆದೋಗುತ್ತೆ ಈ ಸ್ಕಿನ್. ಈ ಗಾಳಿಗಂತೂ ಇನ್ನೂ ಜಾಸ್ತಿ ಹೊಡೆಯುತ್ತದ. ಹೋಗೋಣ ಪಾಪು, ಟೈಮ್ ಆಯ್ತು ಬಾ.
ಇಲ್ಲ, ನಾ ಬರಲ್ಲ, ನಾನ್ ಬರಲ್ಲ.
ಮಕ್ಕಳ ವಿಡಿಯೋ ಮಾಡ್ತಿದ್ದಾರೆ ಕಣ.
ಐದು ಐವತ್ತೆಂಟು.
ಅಪ್ಪ ಅಪ್ಪ ಹೋಗೋಣ ಮಗ, ಹೋಗೋಣ. ಗಾಳಿ ಗಾಳಿ
ಅಕ್ಕ ಅಕ್ಕ ಮನೆ ವಾಪಸ್ಸು.
ಸುಸ್ತಾಯ್ತಂತೆ, ಹೋಗೋಣ.
ಪಾಪನ್ ಕಾಲ್ ಬಂತು, ಬಾ ಬೇಗ ಬಾ.
ನಿನ್ನ ಕರೆಕ್ಟ್ ಅನ್ಸ್ಬೇಕು. ಬಾ ಬಾ, ಅದಕ್ಕೊಂದು ಉತ್ತರ ಅಲ್ಲ, ಬಾ, ನಾನು ನಿನ್ನ ಜೊತೆ ಇರೋದು.
ಎಲ್ಲದಕ್ಕೂ ಅಳೋದು. ನಮ್ಮನೆ ರೌಡಿ ಇಕ್ತ, ಆದ್ರೂ ಅಳೋದು
ಕಾಣಿಸ್ತಾ ಇದೆಯಲ್ಲ.
ಇಕ್ತಾನೆ ಅಳ್ತಾ ಇರೋದು.
ಅಳೋದು ಇಕ್ತಾನೆ, ಜೋರಿರೋದು ಇಕ್ತಾನೆ. ಅಲ್ಲಿ ಅಳ್ತಾ ಇದೆಯಲ್ಲ, ಅಳ್ತಾ ಇದೆಯಲ್ಲ.
ಬರ್ಕ್ರೆ ಪುನಃ ಈ ಹುಡುಗಿ ಅಂತ ಇಷ್ಟ ದೊಡ್ಡದು ಅಳ್ತಾ ಇದ್ದಾಳೆ.
ಆಳ್ತೋಳಿ
ಸೋಳ್ ಸುದಿಗ ಬೇಡ, ಸುದಿಗ ಬೇಡ. ಹಪ ಹಪ
ಆಳ್ತೋಳಿ ಸುಪನಾಕಿ ಸುಪಿ.
ಏ ಪ್ರಾಗ್ಯ
ತಮಾಷೆ ಕಣವಳು ಹೊಡೆದು ಬಿಟ್ಟದ.
ದೇವ್ರೇ, ದುಡ್ರು ದುಡ್ತು ಮಾರತಿ.
ಏ ಏ ಏ
ಹೊಡಿಬೇಡ ಮಗ, ಹೊಡಿಬೇಡ. ಇಕ್ತಾ ಇಲ್ವಾ? ಇಕ್ತಾ.
ಏ ಆಗ
ಹಪ ಹಪ ಮನೆ ಸಾಕು ಸಾಕು. ಹಪ ಹಪ ವಿಡಿಯೋ ಎಲ್ಲ ಗೊತ್ತಾಗತ್ತೆ, ನೀವು ಹೊಡ್ಕೊಳ್ಳೋದೆಲ್ಲ ಕಳಿಸ್ತೀನಿ ಮಾಡಿ. ಆಯ್ತು ಚಪ್ಲೇಟ್
ಏ ಕಕ್ಕ,
ವಿಡಿಯೋದಲ್ಲಿ ಗೊತ್ತಾಗುತ್ತೆ ನೀವು ಯಾರ್ಯಾರು ಫೈಟಿಂಗ್ ಮಾಡಿದಿರ ಅಂತ. ಇಲ್ಲ ನೋಡು, ಕಳಿಸ್ತೇನೆ ಇಬ್ರು ಫೈಟಿಂಗ್ ಮಾಡಿರೋದು.
ಒಳ್ಳೆ ಒಳ್ಳೆ.
ಏ ಏ ಏ ಬೀಳ್ತಾರೆ ಬೀಳ್ತಾರೆ. ಹಾಪ ಬನ್ನಿ, ಹಾಪ ಹಾಪ.
ಫ್ಲವರ್ ಹಾಕಿದಾರೆ ಅಲ್ಲಿ, ಫ್ಲವರ್ ಶೋ ತರ.
ಈ ಫೈಟಿಂಗ್ ಮಾಡೋದು ಹೋದಲ್ಲವರಿಗೂ ಫೈಟಿಂಗ್ ಮಾಡ್ತಿರ್ತಾರೆ, ಎಲ್ಲ ನೋಡಿದ್ರು ಫೈಟಿಂಗ್.
ಅದು ಸ್ವಾಗತ ಮಾಡ್ತೀನಿ ಆಯ್ತಾ? ಅಲ್ಲಿ ಹಾಕಿ ಶಾಂಪೂ ಮಾಡ್ತೀಯ? ಸ್ವಾಗತ.
ಏ ಓಡ್ಬೇಡಿ, ಓಡ್ಬೇಡ ಓಡ್ಬೇಡ ಮಗ, ಅಲ್ಲಿ ಮಣ್ಣು ರೋಡ್ ಬಿದ್ರೆ ಮತ್ತೇನಿಲ್ಲ, ನಿಧಾನಕ್ಕೆ ಅವಾಗ ವಿಡಿಯೋ ಆತು.
ಓಡ್ಬೇಡ, ನೀವು ಓಡಿದ್ರೆ ಹೊಡಿತೀನಿ ನಾನು ನಿಜವಾಗ್ಲು.
ಪ್ರಾಗ್ಯ ಎಲ್ಲ ನಾನು ಸ್ವಾಗತ ಮಾಡಕ್ಕಂತ ಓಡೋಗ್ಬಿಟ್ಟು.
ಶೇಕ್.
ಏನ್ ಇಲ್ಲಿ ಒಂದ್ ನಿಮಿಷ, ಇಲ್ಲಿ ಒಂದು ವಿಡಿಯೋ ಮಾಡಿ ಬಿಡ ಚಿಕ್ಕಿ.
ಹಾ ಹಾ
ಬನ್ನಿ ಎಲ್ಲಾರು.
ಹಾ ನಿಧಾನ
ನೀ ಹೋಗು, ನಿಂಗ್ ಮಾತ್ರ ಸ್ವಾಗತ ಮಾಡು.
ಪೂರ್ತಿ ಹಾಕಿ ಬಿಡು, ಒಂದೇ ಸರಿ ಹಾಕಿ ಬಿಡು ಪೂರ್ತಿ ಪೂರ್ತಿ ಹಾಕು, ಚಂದಕ್ಕಂತ ಅಲ್ಲಿ ತೋರ್ಬಿಡು.
ಪೂರ್ತಿ ಯಾಕ?
ಹಾ.
ಹಾ ಹೋಪ ನಡಿ.
ಈ ಪಾರ್ಕು ಚಲುವಾಂಬ ಪಾರ್ಕ್ ಅಂತ ಹೇಳಿ, ಇದ್ರ ಔಟ್ಸೈಡಲ್ಲಿ ಸ್ಟ್ರೀಟ್ ಫುಡ್ ಎಲ್ಲ ಸಿಗುತ್ತೆ, ವೆರೈಟಿ ಆಫ್ ಸ್ಟ್ರೀಟ್ ಫುಡ್ ಎಲ್ಲ ಸಿಗುತ್ತೆ. ನಾವು ಪಾ ಮಸಾಲೆ ಪುರಿ ತಗೊಂಡ್ವಿ. ನಮ್ಮದು ಬ್ರ್ಯಾಂಡ್ ಯಾವಾಗಲೂ ಇದೆ, ಇದು ಬಿಟ್ಟರೆ ಬೇರೆ ಎಲ್ಲ ತ ಅಷ್ಟು ತ ಫುಡ್ಡಿ ಅಲ್ಲ ನಾವು, ಲಿಮಿಟೆಡ್, ನಮಗೇನು ಇಷ್ಟನೋ ಅದನ್ನು ಮಾತ್ರ ತಿನ್ನೋದು. ಹಾಗೇ ಮಸಾಲ ಪುರಿ ತೊಗೊಂಡ್ವಿ, ಖಾರ ಖಾರವಾಗಿ ಚೆನ್ನಾಗಿತ್ತು. ಪ್ರಾಗ್ಯನ ಹತ್ರ ವಿಡಿಯೋ ಮಾಡು ಅಂತ ಹೇಳಿದೆ, ಅವಳು ಫುಲ್ ಶೇಕ್ ಮಾಡಿ ಏನೇನೋ ವಿಡಿಯೋ ಮಾಡಿ ಹಾಕಿದ್ದಾಳೆ. ನನಗೆ ಎಡಿಟಿಂಗ್ ಮಾಡುವಾಗಲೇ ಗೊತ್ತಾಗಿದೆ ಹೀಗೆ ವಿಡಿಯೋ ಮಾಡಿದ್ದಾಳೆ ಅಂತ. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ಇಷ್ಟ ಆಗಿರ್ಬೋದು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ.